ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಇವತ್ತು ಉಪ್ಪಿನಕಾಯಿ ಯಾವ ರೀತಿ ಮಾಡೋದು, ಅದಕ್ಕೆ ಮಸಾಲ ಯಾವ ರೀತಿ ರುಬ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಒಂದು ಸ್ಪೂನಷ್ಟು ಮೆಂತೆಕಾಳು ಹಾಗೆ ಸ್ವಲ್ಪ ಜೀ ಸಾಸಿವೆನ ಹಾಕ್ಕೊಂಡು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಸೊ ನಂತರ ಅದಕ್ಕೆ ಜೀರಿಗೆ ಹಾಗೆ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಒಂದು ಇಡಿಯಷ್ಟು ಒಣಮೆಣ್ಸಿಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಖಾರಕ್ಕೆ ಅಂತ ಅಂದರೆ ಕಲರ್ಗೂ ಕೂಡ ಒಂದೆರಡು ಬ್ಯಾಡಗಿ ಮೆಣ್ಸಿಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ನಿಮ್ಮಲ್ಲಿ ಒಣಮೆಣ್ಸಿಕಾಯಿ ಕಲರ್ ಇತ್ತು ಅಂದರೆ ಬ್ಯಾಡಗಿ ಮೆಣ್ಸಿಕಾಯಿ ಅವಶ್ಯಕತೆ ಇಲ್ಲ. ಬಟ್ ನಾನಿವಾಗ ಖಾರ ರುಬ್ಕೊಂಬರ್ತಾಯಿದ್ದೀನಿ. ಸೊ ನಾನು ಖಾರನ ರುಬ್ಬಿ ರುಬ್ಬಿ ಹಾಕ್ಕೊತಾ ಇದ್ದೀನಿ. ಸೊ ಏನಂದರೆ ನಮ್ಮ ಮನೆಯಲ್ಲಿ ತುಂಬ ಅಂತ ಏನಿಲ್ಲ, ಸ್ವಲ್ಪ ಎರಡೇ ಎರಡು ಎರಳೆಕಾಯಿ ಇತ್ತು. ಸೊ ಆ ಎರಡೇ ಎಳ್ಳೆಕಾಯಿನಲ್ಲಿ ನಾನು ಉಪ್ಪಿನಕಾಯಿ ಮಾಡ್ಕೊತಾ ಇದ್ದೀನಿ. ಅದು ಏನಂದರೆ ಒಂದು ವೀಕಿಗೆ ಬೇಕಾಗೋಷ್ಟು ಮಾತ್ರ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಎಷ್ಟು ಬೇಕು ಅಷ್ಟು ಹಾಕ್ಕೊತಾ ಇದ್ದೀನಿ ಖಾರನ. ನೀವು ನೋಡ್ಕೊಳ್ಳಿ, ಕ್ವಾಂಟಿಟಿ ತುಂಬ ಇತ್ತು ಅಂದರೆ ತುಂಬಾ ಮಸಾಲೆ ಹಾಕ್ಕೊಬೇಕಾಗ್ತೈತೆ. ಬಟ್ ನಮ್ಮ ಮನೇಲಿ ತುಂಬ ಏನಿರಲಿಲ್ಲ, ಎರಡೇ ಅಷ್ಟೇ ಇದ್ದಿದ್ದರಿಂದ ಸ್ವಲ್ಪ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಈ ಚಳಿ ಟೈಮ್ನಲ್ಲಿ ಊಟ ಮಾಡಲಿಕ್ಕೆ ಅಂದರೆ ಸೈಡ್ಸ್ ಏನಾದ್ರು ಇದ್ರೇ ಮಾತ್ರ ಊಟ ಸೇರೋದು. ಅದರಲ್ಲೂ ಈ ರೀತಿ ಉಪ್ಪಿನಕಾಯಿ ಇತ್ತು ಅಂದರೆ ಒಂದೆರಡು ತುತ್ತು ಎಕ್ಸ್ಟ್ರಾನೇ ಹೋಗ್ತೈತೆ ಊಟ ಅಂತ ಹೇಳ್ಬೋದು. ಸೊ ಉಪ್ಪಿನಕಾಯಿ ಇಲ್ಲ ಅಂದರೆ ಊಟ ಸೇರೋ ಊಟ ಕೂಡ, ಹೊಟ್ಟೆ ಹಸಿವಿದ್ರೂ ಕೂಡ ಊಟ ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಹಾಗಂತ ಡೈಲಿ ಬಜ್ಜಿ, ಬೋಂಡ, ಹಪ್ಪಳ ಈ ಥರ ಡೈಲಿ ಎಣ್ಣೆಲಿ ಕರೆದಿದ್ದ ಐಟಮ್ಗಳನ್ನ ತಿಂತಾಯಿದ್ರೆ ಈ ಚಳಿ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಶೀತ, ಕೆಮ್ಮು ಆಗೋವಂಥ ಚಾನ್ಸಸ್ ಇರುತ್ತೆ. ಸೊ ನಾನು ಕೂಡ ಆ ರೀತಿ ಹಪ್ಪಳನ ಎಣ್ಣೆ ಎಣ್ಣೆಗೆ ಹಾಕ್ಕೊಂಡು ತಿಂದು ಒಂದು ತಿಂಗಳಿಂದ ಕೆಮ್ಮಿಂದ ಹುಷಾರಾಗಿರಲಿಲ್ಲ, ತುಂಬಾ ಕೆಮ್ಮಿತ್ತು. ಹಾಗಾಗಿ ಎಣ್ಣೆ ಎಣ್ಣೆ ಜಿಡ್ಡಿಂದ ಏನು ಮಾಡೋದು ಬೇಡ ಅಂತ ಹೇಳಿ ಉಪ್ಪಿನಕಾಯಿ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪಿನಕಾಯಿಗೆ ಯಾವ ರೀತಿ ನಾನು ಮಸಾಲ ರುಬ್ತಾ ಇದ್ದೀನಿ ಅನ್ನೋದು ಕೂಡ ವೀಡಿಯೋನಲ್ಲಿ ತೋರಿಸ್ಬೇಕು. ಎಲ್ಲರೂ ಕೂಡ ಉಪ್ಪಿನಕಾಯಿ ಹಾಕ್ಕೊತಾರೆ, ಸೊ ಆದರೆ ಎಲ್ಲರೂ ಒಂದೇ ಥರ ಹಾಕಲ್ಲ. ನಾನು ಮಾಡೋ ಉಪ್ಪಿನಕಾಯಿ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಯಾರು ಕೂಡ ಪೂರ್ತಿ ಎಲ್ಲ ಎಂಡ್ವರೆಗೂ ನೋಡ್ದೇ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಹಾಗೆ ನಾನು ಮಸಾಲಾನ ರುಬ್ಕೊಬಂದು ಎರಳೆಕಾಯಿ ಹೆಚ್ಚಿಟ್ಟಿದ್ದು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಎರಳೆಕಾಯಿನ ಜಾಸ್ತಿ ಹುಳಿ ಇತ್ತು, ರಸ ಹುಳಿ ಜಾಸ್ತಿ ಇತ್ತು ಅಂದರೆ ಅದನ್ನು ಜ್ಯೂಸ್ಗಾದರೂ ಸರಿ ಅಥವಾ ಚಿತ್ರಾನ್ನಕ್ಕಾದರೂ ಸರಿ ಉಪಯೋಗಿಸ್ಬೋದು. ನೀವು ಜಾಸ್ತಿ ಇಲ್ಲ ಅಂದರೆ ಅದರೊಳಗಡೆ ಅಂದರೆ ಎರಳೆಕಾಯಿ ಹೆಚ್ಚಿರ್ತೀವಲ್ಲ ಅದರೊಳಗಡೆನೇ ಮಿಕ್ಸ್ ಮಾಡ್ಬೋದು. ಆದರೆ ನೀರು ಮಾತ್ರ ಹಾಕಬೇಡಿ. ನೀರು ಹಾಕಿದರೆ ವಾರ ಕಳೆಯೋದ್ರೊಳಗೆ ಸ್ವಲ್ಪ ಬೆಳ್ಳ ಬೆಳಗ್ಗೆಲ್ಲ ಬಂದು ಕೆಟ್ಟೋ ಅಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ನೀರು ಯೂಸ್ ಮಾಡಬೇಡಿ. ಆ ಹುಳಿನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪಿನಕಾಯಿ ಅಂದಮೇಲೆ ಉಪ್ಪು ಅದಕ್ಕೆ ಸ್ವಲ್ಪ ಒಂದು ಕೈ ಮುಂದೆನೇ ಇರಬೇಕು, ಒಂದು ಸ್ವಲ್ಪ ಜಾಸ್ತಿನೇ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಾನು ಉಪ್ಪು ಆ್ಯಡ್ ಮಾಡೋದು ಇಲ್ಲಿ ತೋರಿಸಿಲ್ಲ, ಮುಂಚೆನೇ ಎಳ್ಳೆಕಾಯಿ ಹೆಚ್ಚಿದ ಕೂಡಲೇ ಉಪ್ಪು ಹಾಕ್ಕೊಂಡಿದ್ದೆ. ಹಾಗಾಗಿ ನಾನು ಎಳ್ಳೆಕಾಯಿಗೆ ಉಪ್ಪು ಹಾಕೋದನ್ನು ತೋರಿಸಿಲ್ಲ ಇಲ್ಲಿ ವಿಡಿಯೋದಲ್ಲಿ. ನೀವು ಉಪ್ಪು ಹಾಕ್ಕೊಳ್ಳಿ, ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲನೂ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗೋ ಥರ, ಒಂದು ಕಡೆಯೂ ಜಾಗ ಉಳ್ದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ, ಅಂದರೆ ನಿಮ್ಮಲ್ಲಿ ಗಾಜಿನ ಬಾಕ್ಸ್ ಉಂಟು ಅಂದರೆ ಗಾಜಿನ ಬಾಕ್ಸಿಗೆ ಹಾಕ್ಕೊಳ್ಳಿ. ಗಾಜಿನ ಬಾಕ್ಸ್ ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಬಾಕ್ಸ್, ಅಂದರೆ ಗಾಳಿ ಆಡದೇ ಇರೋ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಹಾಕಿ ನೀಟಾಗಿ ಮುಚ್ಚಿಟ್ಕೊಂಡ್ರೆ ಒಂದು ವೀಕಿನ ತುಂಬ ದಿನ ಬರುತ್ತೆ ಅಂತ ಹೇಳ್ತೀನಿ. ಯಾವುದೇ ರೀತಿ ಕೆಡೋದಿಲ್ಲ. ನಾನು ನಮ್ಮನೇಲಿ ಏರ್ ಟೈಟ್ ಕಂಟೈನರ್ ಅಂತ ಗ್ಲಾಸ್ ಗ್ಲಾಸಿಂದ ಯಾವುದೂ ಇರಲಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಪ್ಲಾಸ್ಟಿಕ್ ಡಬ್ಬಿಗೆ ತುಂಬಿಟ್ಕೋತಾ ಇದ್ದೀನಿ ನಾನು. ಸೊ ಅದನ್ನು ಒಂದು ವೀಕ್ ತನಕ ಫ್ರಿಜ್ ಇಲ್ಲ ಅಂದರೂ ಹಾಗೆ ಹೊರಗಡೆ ಒಂದು ವೀಕ್ ತನಕ ಇಟ್ಟರೂ ಕೂಡ ಒಂಚೂರು ಕೆಡೋದಿಲ್ಲ. ಹಾಗೇನಾದರೂ ಫ್ರಿಜ್ ಇದ್ದರೆ ಫ್ರಿಜ್ನಲ್ಲಿ ಇಟ್ಕೊಂಡ್ರು ಒಂದು ತಿಂಗಳು ತನಕನೂ ಯೂಸ್ ಮಾಡ್ಬೋದು. ಚಳಿ ಇರೋದ್ರಿಂದ ನಾನು ಫ್ರಿಜ್ನಲ್ಲಿ ಇಡೋದಿಲ್ಲ, ಹೊರಗಡೆನೇ ಇಡ್ತೇನೆ. ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಒಂದು ಚಿಕ್ಕ ಬಾಕ್ಸ್ನಲ್ಲಿ ತುಂಬಿಟ್ಕೊಂಡು ಒಂದು ನಾವು ವಾರದ ಗಂಟ ಒಂದು ಊಟ ಸೇರೋಲ್ಲ ಅನ್ನೋದು ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ನೀಟಾಗಿ ಊಟ ಮಾಡ್ಬೋದು ಮತ್ತು ಹೊಟ್ಟೆ ತುಂಬ ಕೂಡ ಸೇರುತ್ತೆ. ಹಾಗೆ ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅನ್ನೋದು ಕೂಡ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you very much. ನನ್ನ ವಿಡಿಯೋನ ಇಷ್ಟೋ ತನಕ ಸ್ಕಿಪ್ ಮಾಡದೆ ನೋಡಿರೋ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.